What people don't tell, ಏನ್ ಹೇಳಲ್ಲ ಅಂದ್ರೆ, ಏನಾದ್ರು ಬೈ ಚಾನ್ಸ್ ಕನ್ನಡಿಗದವನು north east explore ಮಾಡಕ್ ಹೋಗ್ತೀನಿ ಅಂದ್ರೆ, ಓಕೆ, ಅದರಲ್ಲಿ ಇನ್ಫಾರ್ಮೇಶನ್ <laughs> ಕೊಡೋದಿಲ್ಲ ಯಾರು. Basically, let me tell you, ಆಯ್ತಾ? ನಾನು actually when I was in Telangana, I thought Telangana ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರೋ ಸಮಯದಲ್ಲಿ ನನಗೆ ಜ್ಞಾಪಕ ಬಂತು that June ಇಂದ ಮಳೆ ಸ್ಟಾರ್ಟ್ ಆಗುತ್ತೆ north East. So ಆವಾಗ ಏನು ನೋಡಕ್ಕಾಗಲ್ಲ, it'll be big problem. So ಇಲ್ಲ ಹೋಗ್ಬೇಕು ಆಫ್ಟರ್ ಸೆಪ್ಟೆಂಬರ್, ಆಯ್ತಾ? So why to waste it, so let me go off ಅಂತ ತೆಲಂಗಾಣದಲ್ಲಿ ಡಿಸೈಡ್ ಮಾಡ್ದವನು. ಓಕೆ, ತೆಲಂಗಾಣದಿಂದ then that ತೆಲಂಗಾಣದಲ್ಲಿ ನಿಜಾಮಾಬಾದ್ ಇಂದ ಆದಿಲಾಬಾದ್ ಬಂದೆ. ಆದಿಲಾಬಾದ್ ಇಂದ I came to, what is this place called, Raipur, ಛತ್ತೀಸ್ಗಢಲ್ಲಿ. ಛತ್ತೀಸ್ಗಢದಿಂದ ಒಡಿಶಾ ಬಂದೆ. ಒಡಿಶಾದಲ್ಲಿ ಸಂಬಲ್ಪುರಲ್ಲಿ ಇಳ್ಬೇಕು ಅನ್ಕೊಂಡೆ, ಬೇಡ ಅಂದ್ಬಿಟ್ಟು ಜಾರಸ್ಗುಡ ಆಗೋದೆ. <laughs> ಜಾರ್ಸ್ ಒದ್ದಂಗಾಯ್ತು, <laughs> ಆಯ್ತಾ? That patch I like it. ಎಲ್ಲಿ? When I was in Odisha, ಆಯ್ತಾ? ಒಡಿಶಾದಲ್ಲಿದ್ದಾಗ patch of driving was excellent. ಅಲ್ಲಿಂದ then ಏನ್ ಮಾಡಿದೆ, ರಾಂಚಿಗೆ ಬಂದೆ, <laughs> ಅನ್ಬೈಸ್ಕೊಂಡು ಬಂದೆ. ಒಡಿಶಾ ದಾಟಿದ ತಕ್ಷಣ ಅನ್ಬೈಸಕ್ಕೆ ಸ್ಟಾರ್ಟ್ ಮಾಡಿದೆ. ಓಕೆ, ಸೊ ಇಲ್ಲಿವರೆಗೂ, <laughs> let me tell you, ಒದ್ದಾಡಿ ಒದ್ದಾಡಿ ಬಂದಿದ್ದೀನಿ because the road is so pathetic, pathetic, pathetic ಅಂದ್ರೆ, ಆಯ್ತಾ, you can't think about going beyond 60, 70. ಯಾಕಂದ್ರೆ ಯಾವಾಗ ಪಾಟ್ಹೋಲ್ ಬರ್ತದೆ, ಯಾವಾಗ ಹಂಪ್ ಬರ್ತದೆ ಹೇಳಕ್ಕೆ ಆಗಲ್ಲ, ಆಯ್ತಾ? If you go higher speed, ಹೊಡ್ಸ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಬಟ್ ನಮ್ ಚಿನ್ನಾಗ ಹಂಗ್ ಮಾಡಕ್ಕಾಗಲ್ಲ. ಸೊ ಅದಕ್ಕೆ have to maintain speed. ಅದ್ರ ಜೊತೆಗೆ ಸೊಂಟ ಎಲ್ಲ ಹೋಗ್ತಾ ಇತ್ತು. ರಾಂಚಿಗೆ ಬಂದ, ರಾಂಚಿಯಲ್ಲಿ ಕಾಟಾಗ ತಪ್ಪುತ್ತಾ ಅಂದ್ಬಿಟ್ಟು then I was actually design new new routes. ಏನಕ್ಕೆ ಅಂತ let me tell you about it. ಯಾಕಂದ್ರೆ ಲಾಸ್ಟ್ ಇಯರ್ ನಾನು ಫ್ರಮ್ UP ಇಂದ I came to Patna, ಆಯ್ತಾ? ಪಟ್ನಾಗ್ ಬಂದೆ. ಅಂಡ್ ಪಟ್ನಾ ಅಲ್ಲಿ then I realise that ಇದು ನಮ್ದಲ್ಲ ಜಾಗ, ಇಲ್ಲಿ ನೋಡಕ್ ಏನು ಇಲ್ಲ, <laughs> ಎಸ್ಕೇಪ್ ಇಲ್ಲಿಂದ ಅಂತ ಸಿಲಿಗುಡಿ ಕಡೆ ಹೋದೆ, ಆಯ್ತಾ? ಆ ಟಾರ್ಚರ್ ತಡ್ಕೊಳಕ್ ಆಗಿಲ್ಲ ನನ್ನ ಕೈಲಿ. ಆ ರೋಡ್, ಆ ಬಿಹಾರ್ ರೋಡ್ ಇದೆಲ್ಲ ತಡ್ಕೊಳಕ್ ಆಗಿಲ್ಲ. ಸೊ ಅದಕ್ಕೆ ಏನ್ ಮಾಡಿದೆ, ಆಯ್ತಾ? ಹಂಗ ಅನ್ಕೊಂಡು ಆಮೇಲೆ ನಾನು when I went to Sikkim, ಮಳೆಗಾಲ ಸ್ಟಾರ್ಟ್ ಆದಾಗ I came down to West Bengal. ಗೊತ್ತಿಲ್ಲ ನನಗೆ, ಆಯ್ತಾ? ಕೋಲ್ಕತ್ತಾ ತನಕ ಒದ್ದಾಡಿದೀನಿ. ಎಷ್ಟು ಒದ್ದಾಡಿದೀನಿ ಅಂದ್ರೆ, I hate that road. I swore that I will not come on that road ಅಂತ. ಸೊ ನನ್ನ ಏನಿತ್ತು ಪ್ಲಾನ್ ಅಂದ್ರೆ, I wanted to avoid, what was that, Bihar road ಮತ್ತೆ ವೆಸ್ಟ್ ಬೆಂಗಾಲ್ ರೋಡ್. ಏನೇ ಮಾಡಿದ್ರು, ಆಯ್ತಾ, ಐದರ್ ಇಲ್ಲಿ ಇಲ್ಲ ಅಲ್ಲಿ ಹೋಗ್ಲೇಬೇಕಾಯ್ತು. ಕೊನೆಗೆ ನನಗೆ ರಾಂಚಿಯಿಂದ then I came to Deoghar ಅಂತ ಬಂದೆ. ಅಲ್ಲೊಂದ್ ದಿವಸ ಹಾಲ್ಟ್ ಹಾಕೊಂಡೆ. ಅಲ್ಲಿಂದ ಹೊಡಿಯಾಕ ಸ್ಟಾರ್ಟ್ ಮಾಡಿದೆ. ಅಪ್ಪ, ಯಾಕಾದ್ರೂ ಬಂದ್ಬಿಟ್ಟೆನೋ ನಾನು ಬಿಹಾರ್ಗೆ. You will not believe, the whole journey, Bihar length, 20 kilometer ಸ್ಪೀಡಲ್ಲಿ average ಅಲ್ಲಿ ಬಂದಿದ್ದೀನಿ.
Average, ಆಯ್ತಾ? Road is so bad, so bad. ಅನ್ಭವಿಸಿನ. This is what people don't tell us, okay? Bihar ಆಯ್ತು. ಬಿಹಾರ್ ಇಂದ then entered West Bengal. So Siliguri ಕಡೆಗೆ, ಆಯ್ತಾ? That is a highway, national highway, ಆಯ್ತಾ? ಇವಾಗ ಕಾಣಿಸ್ತಿದ್ಯಾ ರೋಡ್? ಪ್ಯಾಚ್ ಇಲ್ಲ, ಓಕೆ. ಅಲ್ಲಿ ಎಲ್ಲೆಲ್ಲಿ ಕೆದೋಗಿದೆ, ಪ್ಯಾಚ್ ಹಾಕಿದ್ದಾರೆ. ಬಟ್ ಆ ಪ್ಯಾಚ್ ಮೇಲೆ ಹತ್ತಿದಾಗ ನಿಮಗೆ ಬ್ಯಾಡ್ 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 ಭಟ್ ಹಂಗೆ. ಆಮೇಲೆ then ಸಿಲಿಗುಡಿಲಿ ಹಾಲ್ಟ್ ಹೊಡ್ಕೊಳ್ಳೋಣ. ನನ್ಗೆ ಪ್ರಾಬ್ಲಮ್ ಏನಾಗಿತ್ತು ಗೊತ್ತಾ? See, when I went to Sikkim, ಅವ್ರು ಹೇಳಿದ್ರು, ನೀವು ಸಿಲಿಗುಡಿಲೇ ನೀವು ಇದು ರೂಟ್ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಬಟ್ ಸಿಕ್ಕಿಂ ಹೋಗೋ ತನಕ, ಸಿಕ್ಕಿಂ ಎಂಟರ್ ಆಗೋ ತನಕ ನನಗೆ I hate that West Bengal road. Seriously I hate it, okay? ಆ ಟಾರ್ಚರ್ ಹೆಂಗಪ್ಪ ತಡ್ಕೊಳ್ಳೋದು? Because ಅಸ್ಸಾಂಗೆ ಹೋಗ್ಬೇಕಂದ್ರೆ ಅದೇ ರೂಟ್ ಅಲ್ವಾ ಅಂತ ನಾನು ಹೆದರಿಕೆಯಲ್ಲಿದ್ದೆ. ಸೊ ಸಿಲಿಗುಡಿಲಿ ರೂಮ್ ಹಾಕಕ್ಕೆ already had called and book the room, ಬರ್ತೀನಿ ಅಂತ. ಬಟ್ then ಏನೋ ಒಂದು ರೈಟ್ ಅಲ್ಲಿ ಜಲ್ಪೈಪುರಿ ಅಂತ ಒಂದು ರೂಟ್ ಕಾಣಿಸ್ತು ನನಗೆ. ಸೊ ಅಲ್ಲಿ ಕೇಳಿದ್ರೆ ಅಸ್ಸಾಂಗೆಲ್ಲ ಹೆಂಗ್ ಹೋಗ್ತಾರೆ ಅಂತ ಹೇಳಿದ್ರೆ, ಎಲ್ಲ ಹಿಂಗೆ ಫೋರ್ ಲೇನ್ ಹೋಗ್ತಾರೆ. I said, "What? They go by four lane ಅಸ್ಸಾಂಗೆ?" If you look at India map, ಬೇಕಾದ್ರೆ ಪಾಸ್ ಮಾಡಿ ಹೋಗ್ಬಿಟ್ಟು ಇಂಡಿಯಾ ಮ್ಯಾಪ್ ನೋಡಿ ನೀವು, ಆಯ್ತಾ? It is small area in India, ಆಯ್ತಾ? ಸೊ ನನಗೆ what I understand was that Sikkim is fully mountain area ಅಲ್ಲ, ಇದು ಹಂಗೆ ಇರುತ್ತೆ ಅನ್ಕೊಂಡೆ. ಬಟ್ ಯಾವ ಫೋರ್ ಲೇನ್ ಅಂದ್ರು. I said, "What? Let me try it" ಅಂತ. I didn't stay at Siliguri, so 53 kilometers ಓಡಿಸ್ಕೊಂಡು ಬಂದ್ಬಿಟ್ಟೆ. It was beautiful. So ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ತೆಲಂಗಾಣ ಇಂದ ನಾನು ಇಲ್ಲಿವರೆಗೆ ಬರೋ ತನಕ, ಎಲ್ಲಿ ನಮ್ಮ ಬಾಗ್ದೋರಿಗೆ 14 ಕಿಲೋಮೀಟರ್ಸ್ ಮುಂಚೆ ರೈಟ್ ಹೊಡಿತೀವಿ ಜಲ್ಪೈಪುರಿಗೆ, ಆ 53 kilometers is the only road that I've enjoyed. ಬೇರೆ ಯಾವುದು ಹೇಳ್ತೀನಿ, ದಯವಿಟ್ಟು ನೀವು ಬೈಕು ಕಾರಲ್ಲಿ ಬರ್ತೀನಂದ್ರೆ ಟ್ರೈನೂ ಮಾಡಕ್ ಹೋಗ್ಬೇಡಿ, ಆಯ್ತಾ? It's better that you ship it, courier ಮಾಡ್ಬಿಡಿ, ಆಯ್ತಾ? ಥ್ರೂ ಯಾವ್ದಾದ್ರು ಟ್ರಕ್ ಗಿಕ್ಕು ಏನಾದ್ರು ಮಾಡ್ಕೊಂಡು ನೀವು ಅದು ಲ್ಯಾಂಡ್ ಆಗೋ ದಿವಸ ಬೇಕಾದ್ರೆ ನೀವು ಟ್ರೈನೋ ಬಸ್ಸೋ ಇಲ್ಲ ಪ್ಲೇನೋ ಯಾವ್ದ್ರಲ್ಲೋ ಬಂದ್ಬಿಡಿ. ಮಾತ್ರ ಟಾರ್ಚರ್ ಮಾತ್ರ ತಗೊಂಡ್ಬೇಡಿ ನೀವು, ಆಯ್ತಾ? So this is what update I will tell you. ಅದಾದ್ಮೇಲೆ ಸ್ಟೇ ಮಾಡಿ ಬೆಳಗ್ಗೆ, ಇವತ್ತು ಬೆಳಗ್ಗೆ ಹೊರಟಾಗ ನಾನು 30 kilometers was actually beautiful. ಅದಾದ್ಮೇಲೆ ಮಾತ್ರ ಬದನೆಕಾಯಿ ಹಂಗೆ ಸ್ಟಾರ್ಟ್ ಆಯಿತು ನಮ್ಮ ವೆಸ್ಟ್ ಬೆಂಗಾಲಲ್ಲಿ, ಓಕೆ. ಇವಾಗೆಲ್ಲ ಕೇಳ್ಕೊಂಡೆ ದಟ್ ಹೆಂಗ್ ಹೋಗೋದು ಅಂದ್ಬಿಟ್ಟು, because I want enter North East, ಆಯ್ತಾ? So the idea is I will go to Meghalaya. ಮೇಘಾಲಯದಿಂದ ಕೆಳಗೆ ಹೊಡ್ಕೊಂಡು ಫುಲ್ ಎಲ್ಲ ನೋಡ್ಕೊಂಡು, then ಅರುಣಾಚಲ್ಗೆ ಹೋಗಿ, ಅರುಣಾಚಲಿಂದ then Assam ಮುಗಿಸ್ಕೊಂಡು ಎಕ್ಸಿಟ್ ತಗೊಳ್ಳೋಣ ಅಂತ ನನ್ನ ಪ್ಲಾನ್. ಸೊ ಬಟ್ ನೀವು ಮೇಘಾಲಯ ಶಿಲಾಂಗ್ ಕಡೆ ಹೋಗ್ತೀನಿ ಅಂದ್ರೆ ನೀವು you have to go to Guwahati and ಹೋಗ್ಬೇಕು, ಆಯ್ತಾ? ಹಂಗೆ ನೋಡ್ಕೊಳ್ಳಿ, ಈ ಕಡೆ ಎಲ್ಲ ಕಾಣ್ತಾ ಇಲ್ಲ ಲೈಟ್, ನಮ್ಮ ಸನ್ ಲೈಟ್ ನಮ್ಮ ಕ್ಯಾಮ್ರಾ ಮೇಲೆ ಹೊಡಿತಾನೆ. ಗ್ರೀನ್ ಆಗಿದೆ ಇಲ್ಲಿ ಫೀಲ್ಡ್ಸ್, ಬ್ಯೂಟಿಫುಲ್ this is, ಆಯ್ತಾ? ಸೊ ಅದಕ್ಕೆ ಕೇಳ್ಕೊಂಡೆ ಯಾವ ರೂಟ್ ಅಂತ. ಅಲ್ಲಿರೋ ಟ್ರಕ್ ಡ್ರೈವರ್ಸ್ಗೆಲ್ಲ ಕೇಳಿದೆ, which is the best route to go ಅಂತ. ಈ ರೂಟಲ್ಲಿ ಹೋಗಿ ಅಂತ ಹೇಳಿದ್ರು. It's slightly longer, but road is very good ಅಂತ, ಆಯ್ತಾ? That is what I want, road should be good. ಇಲ್ಲ ಅಂದ್ರೆ this is something that people don't tell us, yeah, ಆಯ್ತಾ? So if you ask me, I think I spent more money on Petrol, ಆಯ್ತಾ? Mileage is come good, there is no doubt about. ಯಾಕಂದ್ರೆ 70 ಮೇಲೆ, 70 80 ಮೇಲೆ ಹೋಗಲ್ಲ ನಾನು. I want to make sure that I get the best mileage, so I am getting about 30 kilometers per litre, ಆಯ್ತಾ? ಸೊ ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟ್ಸ್ ಅಲ್ಲಿ ಡಿಫ್ರೆಂಟ್ ರೇಟ್ಸ್, ಆಯ್ತಾ? ಓನ್ಲಿ ಜಾರ್ಖಂಡ್ ಅಲ್ಲಿ the rate was ₹100 per litre. ಮಿಕ್ಕಿ ತೆಲಂಗಾಣದಲ್ಲಿ 111, ನಿಮ್ಮ ವೆಸ್ಟ್ ಬೆಂಗಾಲಲ್ಲಿ 106, ಆಯ್ತಾ? ಅಲ್ಲೇ ಓಡಿಸ್ಕೊಂತಾ ಇರೋದು ಈ ರೇಟ್ಸ್ಗಳಲ್ಲಿ. Okay, so this is something that people don't tell us about it. So I've spent more money on petrol, more money on toll and torture that I've taken, more money that I've spent in hotels, ಆಯ್ತಾ, ಉಳ್ಕೊಳ್ಳೋದಕ್ಕೆ ಆ್ಯಂಡ್ ಫುಡ್ ಅದೆಲ್ಲ ಲೆಕ್ಕ ಹಾಕಿದ್ರೆ it is better, if you ask me, it is better to actually fly to the destination that you want. Either you want to go to ಗೌಹಾಟಿನೋ ಅಥವಾ ಶಿಲ್ಲಾಂಗೋ, ಎಲ್ಲ ಒಂದು ಏರ್ಪೋರ್ಟ್ ಲ್ಯಾಂಡ್ ಮಾಡ್ಕೊಂಡು ಅಲ್ಲೇ ನೀವು ಟ್ಯಾಕ್ಸಿ ಹಿಡ್ಕೊಂಡು ಸುತ್ತೋದು, I think, or bike rent ತಗೊಂಡು ಓಡಿಸೋದು is, I think it's best ಅನ್ಸತ್ತೆ. ಯಾಕಂದ್ರೆ you know what the beating the car might have taken, ಸರ್ವಿಸಿಗೆ ಎಷ್ಟು ಬೀಳುತ್ತೋ I don't know about it. I managed to take care of, ಆಯ್ತಾ? ಎಷ್ಟಾಗೋದಷ್ಟು ನೋಡ್ಕೊಂಡಿದ್ದೀನಿ, but still it is not the right thing. I am telling you, it is not. ಯಾಕಂದ್ರೆ ಇಲ್ಲಿಂದ ಎಕ್ಸಿಟ್ ಆಗಬೇಕಾದ್ರೂ ಸೇಮ್ ಸೇಮ್ ಪ್ರಾಬ್ಲಮ್, ಆಯ್ತಾ? I either have to take, ನೋಡಿ ಇಲ್ಲಿ, ಅಯ್ಯೋ, ದಿಸ್ ಒಂದು ಎಲೆಕ್ಟ್ರಿಕ್ ರಿಕ್ಷಾದವ್ರದ್ದು ಇವ್ರದ್ದು is a big problem ಇಲ್ಲಿ, ಆಯ್ತಾ? Central and north and north east ಇಂಡಿಯಾದಲ್ಲಿ, ಆಯ್ತಾ, they have this vehicles. Thank goodness, thank goodness ನಮ್ಮ ಕರ್ನಾಟಕದಲ್ಲಿ ಇದು ಬಂದಿಲ್ಲ. ಬಂದ್ರೆ ಹೋಯ್ತು. ಬಂದ್ರೆ ಎಲ್ಲಾರು <laughs> ಇವಾಗಲೇ ಟ್ರಾಫಿಕ್ ಜಾಮ್ ಅಂತ ಅಳ್ತೀರಾ, ಆಯ್ತಾ? ಏನಾದ್ರು ಇಂಟ್ರೊಡ್ಯೂಸ್ ಮಾಡಿದ್ರೆ ಇಂಟ್ರೊಡ್ಯೂಸ್ ಮಾಡಕ್ ಬಿಡಬೇಡಿ. ಬಿಟ್ರೆ ನೀವುಗಳೇ ಅನುಭವಿಸೋದು. ಯಾಕಂದ್ರೆ I am already thinking that which state should I settle down ಅಂತ ಯೋಚನೆ ಮಾಡ್ತೀನಿ, because I'm a free bird. I can settle down in any part of the country that I want, ಆಯ್ತಾ? ಸೊ ಹೇಳ್ತಾ, ಆಯ್ತಾ, I will share the more experience. It is just not about, I decided that I want get back to the old Vivek Aditya. It's just not about going to the place and seeing the place and doing it, ಆಯ್ತಾ? I want to capture the journey also, in the sense, how was the road and all that. So frankly speaking, prefer not to ride or drive. I think it is just a waste of time if you're coming on, because I'm telling you, the worst place to drive or ride now is Bihar and West Bengal. ಮತ್ತೆ ಹೇಳ್ತಾ ಇದ್ದೀನಿ, Bihar and West Bengal are the wrong places that ಹಂಗನ್ಕೊಂಡು don't think that this is great, Jharkhand is great and stuff. No, ಆಯ್ತಾ? And there are only few states which are absolutely in pristine condition ಇರೋದು, ಆಯ್ತಾ? ಇಲ್ಲಾಂದ್ರೆ ಅನುಭವಿಸ್ಬೇಕಪ್ಪ ಇಷ್ಟು ಸುತ್ತಾರ ಅವ್ನಿಗೆ, ಆಯ್ತಾ? I think I can rule the country properly because I have so much of exposure, ಆಯ್ತಾ? ಸೋ ಮಚ್ this ಇವಾಗ ಈ ಸ್ಟ್ರೆಚ್ ಏನೋ ಚೆನ್ನಾಗಿದೆ. I am loving it. ಇಲ್ಲಿ see in the greenery, ಆಯ್ತಾ? Paddy fields and all the stuff, it's great. I am still in Bengal, ಆಯ್ತಾ? I am in the north part of Bengal before I enter Assam.
ಆಯ್ತಾ? So if only the live tracking ಹಾಕಂಗಿದ್ದಿದ್ರೆ <laughs> it would been great ಅನ್ಸ್ತದೆ, ಆಯ್ತಾ? ತುಂಬಾ ಮಾತಾಡ್ತೀನಿ ಅನ್ಸ್ತದೆ. ಆಲ್ರೆಡಿ 10 ನಿಮಿಷ ತನಕ ಬಂದ್ಬಿಟ್ಟಿದ್ದೆ, ಆಯ್ತಾ? ಬಿಟ್ಟರೆ ನಾನು ಫುಲ್ ಜರ್ನಿಲೂ ಮಾತಾಡ್ಕೊಂಡು ಹೋಗ್ತಾನೇ ಇರ್ತೀನಿ, ಆಯ್ತಾ? ಆದ್ರೆ ಕೇಳಿಸ್ಕೊಳಕ್ಕೆ ಯಾರಿಗೂ ತಾಳ್ಮೆ ಇರಲ್ಲ ಬಿಡಿ. ಕೇಳಿಸ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್. ಯಾಕಂದ್ರೆ ನಂತರ ಹುಚ್ಚಿಟ್ಕೊಂಡು ನಾನು ಬೈಕ್ ಕಾರ್ ತಗೊಂಡು ಬಂದ್ರೆ ಅಳದೆ ಅಳದೇ ಅಳದು, ಆಯ್ತಾ? ಬಟ್ it's okay, ಆಯ್ತಾ? What is the hurry? You can just easily go. There are lot of rivers that crosses, ಆಯ್ತಾ? ಟೀಸ್ಟಾ ರಿವರ್ ನಾನು ನೋಡಿದೆ. ಟೀಸ್ಟಾ ರಿವರ್ ಬಡ್ಡಿ ಮಗಂದು ಎಲ್ಲಿ ಕಲಿಂಪಾಂಗ್ ಅಲ್ಲೆಲ್ಲ ನೋಡಿದ್ದೀನಿ ನಾನು, ಎಲ್ಲಿ ಸಿಕ್ಕಿಮಲ್ಲಿ. ಅದು ಇಲ್ಲೂ ಓಡ್ತಾ ಇದೆ, ಅಂದ್ರೆ ನಾರ್ತನ್ ಇದರಲ್ಲಿ ಯಾವುದು ಬೆಂಗಾಲಲ್ಲಿ, ಆಯ್ತಾ? There are so many things that I am learning. But ಏನಂದ್ರೆ, if the road is not, see, narrow roads also I can manage, yeah, ಆಯ್ತಾ? Crowded roads also I can manage, but if the road only is not good, ಆಯ್ತಾ, that is the worst thing that anybody can go through, ಆಯ್ತಾ? ಅಂಡ್ ಸೊ ಹೇಳ್ತಾ, and let me see if there is anything more that I can contribute, ಆಯ್ತಾ? So let us see. ಚಲೋ, I will see you soon.
ರೂಟಲ್ಲಿ ಪಕ್ಕದಲ್ಲೇ ಟ್ರೈನ್ ಹೋಗ್ತಿದೆ, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಒಂದು ಐಡಿಯಾ ಬಂತು. ಯಾಕೆ ಡ್ರೋನ್ ಹಾರಿಸ್ಬಾರ್ದು, ಟ್ರೈನ್ನ ಕ್ಯಾಚ್ ಮಾಡಬಾರ್ದು ಅಂತ. ಬಟ್ ಗಾಡೀಲಿ ಓಡಿಸ್ತಾನೆ, ಅದು ಮಾಡೋದು ತುಂಬ ರಿಸ್ಕಿ, ಸಿಂಗಲ್ ಡ್ರೈವಿಂಗ್ ಅಲ್ಲ. ಅದಕ್ಕೆ ಬೇಗ ಮುಂದೆ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ಅದನ್ನು ಹಾರ್ಸೋಣ ಅಂತ ಐಡಿಯಾ ಹಾಕ್ದೆ. ನೋಡೋಣ ಆಗುತ್ತಾ ಸಕ್ಸಸ್ಫುಲ್. ನಾವು ಓಡಿ ಬಂದು ಗಾಡಿ ನಿಲ್ಲಿಸಿ ಚೇಸ್ ಮಾಡೋ ಅಷ್ಟೊತ್ತಿಗೆ ಟ್ರೈನು ಪಿಕಪ್ ಆಗೋಯ್ತು. ನಮ್ಮ ಚಿನ್ನ ಗಾಳೀಲಿ ಹೋದ್ಲು. ಅಟ್ಟಿಸ್ಕೊಂಡು ಹೋಗಿ, ಅಟ್ಟಿಸ್ಕೊಂಡು ಹೋಗಿ, ನನಗೆ ಬೇಕು ಒಂದು ಶಾಟು, ಆಯಿತಾ? ಬೇರೆಲ್ಲ ಶಾಟ್ ತಗೊಂಡಿಲ್ಲ. ಸೂಪರಾಗಿತ್ತು ಮಾತ್ರ ವ್ಯೂಸ್ ಎಲ್ಲ. ಯಾಕಂದರೆ ಸುಸ್ತಾಗ್ಬಿಟ್ಟಿತ್ತು ಡ್ರೈವ್ ಮಾಡಿ. ರೋಡ್ ಮಾತ್ರ ಸೂಪರಾಗಿದೆ, ನಿಜವಾಗ್ಲೂ ಹೇಳ್ತೀನಿ. It's absolutely grateful. ನಾನು ಗೌಹಾಟಿಗೆ ಕೊನೆಗೂ ರೀಚ್ ಆಗಲಿಲ್ಲ. ಅಬೌಟ್ 100 ಕಿಲೋಮೀಟರ್ಸ್ ಮುಂಚೆನೇ ನಿಲ್ಲಿಸ್ಬಿಟ್ಟಿದ್ದೀನಿ. And but it's beautiful drive. ಇದೇ ನಮ್ಮ ಬ್ರಹ್ಮಪುತ್ರ ರಿವರ್, ಆಯಿತಾ? ಸೊ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಮೋಸ್ಟ್ಲಿ ಗೌಹಾಟಿ ಇಲ್ಲ ಏನಾದರೂ ಶಿಲಾಂಗ್ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ಹೋಗ್ಬೇಡಿ, ಮನೇಲೇ ಕುತ್ಕೊಂಡು ಶಿಲಾಂಗ್ ನೋಡಿರಂತೆ, ಓಕೆನಾ?